ಡಾಕ್ಟ್ರ್ ಬರುವಳಿಗೆ ಅವನು ಬಡ ಬಡ ಬಂದು ಕದ ತೆಗೆದು ಒಂದು ಸ್ವಲ್ಪ ಕಸ ಗಿಸ ಹೊಡ್ಕೊಂಡು ಮತ್ತೆ ಹೊಳ್ಳಿ ಏನಾರು ಮಾಡಿದ್ರ ತೊಂಬರ್ರೆ. ಲೈಟ್ ಒಂದು ಹಾಕ್ಬೇಕು. ಇವನು ಪಗಾರ ಒಂದು ಕೊಟ್ಟವಲ್ಲ, ಏನು ತಾನ ಇವ್ನ ಕಡೆ ಪೇಷಂಟ್ ಬರೋ ಸತ್ಯಕ್ಕೆ ಚಂದಿಗೆ ಆರಾಮಾಗಿ ಸತ್ಯಕ್ಕೆ ಹೋಗೋದು ಹೆಂಗೆ ನೋಡ್ತಾನೋ ಹೆಂಗಿಲ್ಲೋ. ಮೊನ್ನೆ ಯಾರೋ ಒಬ್ರು ಅಕ್ಕಾರ ತೋರಿಸ್ಕೊಳಕಂತಂದು ಬಂದಾರ. ಡಾಕ್ಟ್ರ್ ಹೆಂಗೆ ಚೆಕ್ ಮಾಡಿದ್ನು ಹೆಂಗಿಲ್ಲೋ, ಅವ್ರು ಏನು ಹೇಳಿದ್ರು ಇವೇನು ಕೇಳಿದ್ನು. ಆ ಅಕ್ಕಾರ ಯಾವ ಡಾಕ್ಟ್ರನ್ನು ಹೊಡೆದ್ರು ನನ್ನ ಹೊಡೆದ್ರು. ಮೊನ್ನೆ ಅಪ್ಪ ಅನವಲ್ ಡಾಕ್ಟರ್ ಅದನಪ್ಪ ಮಾರ್ರೆ ಇವ, ಅನವಲ್ ಡಾಕ್ಟರ್ ಅದನ. ಇವನ್ನ ಹೆಂಗೆ ಡಾಕ್ಟರ್ ಆದ್ನು ಹೆಂಗಿಲ್ಲೋ ಎಲ್ಲಿಗೆ ಸಾಲಿ ಕಲಿದ್ನು ಅನ್ನೋದು ಲೆಕ್ಕ ಕರಿವಲ್ ನನಗೆ.
ಅಣ್ಣ ಡಾಕ್ಟರ್ ಇನ್ನೂ ಬಂದಿಲ್ಲ ಅಣ್ಣ?
ಡಾಕ್ಟರ್ ಇನ್ನೂ ಬಂದಿಲ್ರಿ, ಬರ್ರಿ ಒಳಗೆ ಕುಂದ ಬರ್ತಾರ ಈಗ. ಕುಂದ್ರ ಬರ್ತಾರ ಈಗ ಬರ್ತಾರ
ಡಾಕ್ಟರ್ ಬಂದಿಲ್ಲನ್ರಿ?
ಡಾಕ್ಟರ್ ಬರ್ತಾರ, ಬರ್ರಿ ಕುಂದ್ರ ಬರ್ರಿ ಕುಂದ್ರ ಕುಂದ್ರ. ತೋರ್ಸೋಕ್ ಬಂದಿರ?
ಹ್ಞೂ ರೀ.
ಹಾಂ ಬರ್ತಾರೆ ಬರ್ತಾರೆ. ಮೂರು ಮಂದಿ ಪೇಷಂಟ್ ಕುಂದ್ರು ಡಾಕ್ಟರ್ ಇನ್ನೂ ಬರೋಲ್ಲ, ಬರ್ತಾರೆ. ಅಲ್ಲ ನಿಮ್ಗೆ ಬೇರೆ ಯಾವುದು ದವಾಖಾನೆ ಸಿಗ್ಲಿಲ್ಲ?
ಏನಂದ್ರೆ ಅಣ್ಣ ಕೇಳಿಸ್ತಿಲ್ಲ.
ಆ ಏನಿಲ್ರಿ ಅನ್ನಾರ, ಲಘು ಬಂದು ಚಲೋ ಮಾಡಿದ್ರಿ, ಡಾಕ್ಟರ್ ಚಲೋ ಅದಾರ. ಇಲ್ಲ ಅಂತಂದ್ರೆ ಭಯಂಕರ ಗದ್ದಲ ಆಗ್ಬಿಡ್ತಿತ್ತು ಇಷ್ಟು ತೊಳಗೆ. ಲಘು ಬಂದು ಚಲೋ ಮಾಡಿದ್ರಿ ಅಂದೆ ಅಷ್ಟೇ, ಮತ್ತೊಂದೇನಿಲ್ಲ. ಚಲೋ ಆರಾಮಾಗೈತೆ ಆರಾಮಾಗೈತಿ.
ಅಣ್ಣ ಹೊಟ್ಟೆ ಚೆಕ್ ಮಾಡ್ತಾರ ಅಣ್ಣ?
ಮಾಡ್ತಾರಣ್ಣ ಮಾಡ್ತಾರ
ಅಣ್ಣ ಕಿವಿ ಚೆಕ್ ಮಾಡ ಡಾಕ್ಟರ್ ಕಿವಿ ನೋಡ್ತಾರಲ್ಲ.
ಮಾಡ್ತಾರ ಅಣ್ಣ ಮಾಡ್ತಾರ, ತಡಿ ಒಂದೀಟ್ ಬರ್ತಾರ ಡಾಕ್ಟ್ರ್ ಮಾಡ್ತಾರ. ಏನು ಹೋಗ್ಬಿಡ್ತಾರ.
ಅಣ್ಣ ಹಲ್ಲು ಚೆಕ್ ಮಾಡ್ತಾರ ಡಾಕ್ಟರ್ ಅಣ್ಣ?
ಏ ಹಲ್ಲು ಚೆಕ್ ಮಾಡ್ತಾರ ನಿಮ್ಮ ಒಂದು ಸುಮ್ಮನೆ ಇರ್ಲಿ. ನಾನು ಅವನು ಒಂದು ತಿಂಗಳಾತು ಡಾಕ್ಟರ್ ಪಗಾರ ಕೊಟ್ಟಿರ ನಾ ಟೆನ್ಷನ್ನಾಗ ಅದೀನಿ. ಇವ್ನು ಇವ ಬರವಲ್ಲ. ಹಲ್ಲು ಚೆಕ್ ಮಾಡ್ತಾರ, ಕಿವಿ ಚೆಕ್ ಮಾಡ್ತಾರ, ಎಲ್ಲ ಚೆಕ್ ಮಾಡ್ತಾರ, ಬರೋಬ್ಬರಿ ಮಾಡ್ತಾರ. ತಡ್ರಿ ಸುಮ್ ಕುಂದ್ರಿ, ಯಾಕೆ ಹಚ್ಚಿರಿ ನಮ್ಗೆಪ್ಪ.
ಇವ ಯಾರು ಮಾರಾಯ ಇವ?
ಡಾಕ್ಟರ್ ಅವ ಡಾಕ್ಟ್ರ ಸರ ಇದು ಒಂದು ಸ್ವಲ್ಪ ಟ್ಯಾಬಿಂದು ಒಂದು ಸ್ವಲ್ಪ ನಂಗೂ ಸ್ವಲ್ಪ ಲಾಕ್ ಗೀಕ್ ಏನಾರು ಹೇಳ್ಯಾರ ಹೋರಿಪ್ಪ ಸರ್. ನೀವೆಲ್ಲ ಟೈಮ್ನ್ಯಾಗ ಒಂದು ಸ್ವಲ್ಪ ಯೂಟ್ಯೂಬ್ನ್ಯಾಗ ವಿಡಿಯೋ ಪಡಿಯೋ ನೋಡ್ಕೊಂತ ಕುಂದಿರ್ತಾನೆ ರೀ.
ಲೇ ಯೂಟ್ಯೂಬ್ ನಾನು ವಿಡಿಯೋ ನೋಡವ ಅಲ್ಲೇನ?
ಇಲ್ಲ ಸರ್.
ಬಂದಾಗ ಒಮ್ಮೊಮ್ಮೆ ಇದು ಹಚ್ಚಿ ನೋಡಿ ನೀನು. ಹೌದು, ಇವ್ರು ಯಾರ?
ಇವ್ರ ಇವ್ರು ಪೇಷಂಟ್ ಸರ್, ಬೇರೆ ದವಾಖಾನೆ ಹೊಂಟಿದ್ರಿ, ನಾನೇ ಬರ್ತಾರ ಡಾಕ್ಟರ್ ಅಂತಂದು ಇಲ್ಲೇ ಕುಂದ್ರ ಅಂತಂದು. ನನ್ನ ಪಗಾರ ಒಂದು ಹೋದ ತಿಂಗಳು
ಹಾಕಿಸ್ತಾನಲ್ಲಿ ಹಾಕೊಂಡು ಸರ್ವರ್ ಹೋಗೈತಿ.
ಭಾಳ ನೋವು.
ಸರ್ವರ್ ಏ ಹ್ಯಾಂಗ್ ಬೇಕಲ್ಲ ನಿನ್ ರೊಕ್ಕ? ದುಡ್ದ ರೊಕ್ಕ ನೋಡಿಲ್ಲ ಒಂದ್ ರೂಪಾಯಿ. ನಮ್ಮ ಮಂತ್ಯಾನ ಹೆಂಗೈತಿ ಗೊತ್ತ ನಿನಗ?
ಹಾಂ,
ಹತ್ತು ಹತ್ತು ವರ್ಷ ದುಡ್ದಾರಿಗೆ ಸತ ಕೊಟ್ಟೆವ್ ನಾವು.
ಕಣ್ಣೀರು ಕಪ್ಪ ಬಂದವ್ರಿ ಸರ್, ನಮ್ಮ ಹೆಂಡ್ರು ಮಕ್ಳು.
ಇರ್ಲಿ, ಅದಾರ ಅದಾರ ಅದಾರ, don't worry. ಗುಳಿ ಕೊಡ್ಲಿ ಅವ್ರಿಗೆ ಒಂದೆರಡು.
ಹೋದ ತಿಂಗಳಿಂದ ಬರೀ ಗುಳ್ಗಿನ ಕೊಡಾಕ್ತಿರಿ ಸರ್ ನೀವು, ನೋಡ್ರಿ.
ಪೇಮೆಂಟ್ ಅಲ್ಲ ಕೊಡ್ತಾನೆ ಕೊಡ್ತಾನೆ, ನೋಡ್ರಿ ಟೆನ್ಷನ್ ತಗೋಬೇಡ.
ಹಾಂ ಸರ್, ಕೊಡ್ರಿ ಸರ್. ಹಾಂ
ನಿಮ್ಮ ಮನ್ಯಾಗ ಫ್ಯಾಮ್ಲ್ಯಾಗ ಯಾರಿಗಾದ್ರೂ ನೆಗಡಿ, ಕೆಮ್ಮು, ಕಫ, ದಮ್ಮು ಏನಾದರೂ ಬಂದ್ರೆ ನಮ್ಮ ಹಾಸ್ಪಿಟ್ಲ್
ಹಾಂ ಸರ್, ಬೇರೆ ದವಾಖಾನೆ ಹೋಗಿ ಏ ನಿಮ್ದ ದವಾಖಾನೆ ಬರ್ತೇವೆ ಸರ್, ನಿಮ್ಮದೇ ದವಾಖಾನೆ.
ಅಲ್ಲೋ ಈ ನೋಡ್ತೀನಿ ಏನು ಸಣ್ಣ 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 ಸಾಧನೆ ನೀವು ದೊಡ್ಡ ದೊಡ್ಡ.
ಹಾಂ ಇಲ್ಲ ಸರ್, ಬರ್ತೇವೆ ಸರ್, ಇಲ್ಲೇ ಬರ್ತೇವೆ ಸರ್.
ಸ್ವಲ್ಪ ಮುಂದೆ ಬರ್ರಿ.
ಏ ಹಿಂದೆ ಹೋಗ್ರಿ,
ಏ ಅವ್ನ ಮಾತು ಏನ್ ಕೇಳ್ತಿ, ಸ್ವಲ್ಪ ಮುಂದೆ ಬರ್ರಿ. ಹಾಂ ಹಾಂ ಸರ್ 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 ಸರ್.
ಹಿಂದೆ ಹೋಗ್ರಿ.
ಏ ಏ ಇಲ್ಲೇ ಕುಂದ್ರಿ ಲೇ, ಸುಮ್ಮನೆ ಇರ್ಲಿ. ಹ್ಞೂ ಏನಾಗಿತ್ತಪ್ಪ ನಿಮ್ಗೆ ಸಮಸ್ಯೆ?
ಹಲ್ಲು ನೋವು ಆಗೈತೆ ಸರ್.
ಎಲ್ಲಿ ನೋವ?
ಹಲ್ಲು ನೋವು ಸರ್, ಹಲ್ಲು ನೋವು.
ಎ ಎಲ್ಲಿ ಹಿಂಗೆ ಮಾಡ್ತಾನಲ್ಲ ಅಲ್ಲ, ಅಲ್ಲಿ ನೋವಾ?
ಹಲ್ಲು ಹಲ್ಲು ನೋವು ಸರ್, ಹಲ್ಲು ನೋವು
ಓಕೆ ಓಕೆ. ಅಲ್ಲಿ ಯಾಕಡೆ ಅಲ್ಲ ಆ ಕಡೆ. ಏನು ಏನ್ಲಿ ಹಿಂಗ್ಯಾಕೆ ಮಾಡಕತ್ತಾನ?
ಸರ. ನೀವು ಬರೋದು ಲೇಟ್ ಆತಲ್ರಿ, ಅವಾಗಿಂತ ಬರೀ ಹಿಂಗ ಚಲೋ ಮಾಡ್ಯಾನ್ರಿ ಅವ.
ಹಾಂ ಹಾಂ
ನೀವು ಸ್ವಲ್ಪ ಬರೋಬ್ಬರಿ ಮಾಡಿ ಕಳ್ಸ್ರಿ
ಹಲ್ಲು ಅನಪ್ಪ. ಏಯ್ ಕೈ ಮಾಡಬೇಡ ಹಂಗೆ ಗೊತ್ತಲ್ಲ. ಇದು ತಮ್ಮ ಏನು ಚೀಟ್ ಹಾಕೊಂತೇನ?
ಹಾಂ ಸರ್.
ಹೌದು, ಯಾವ್ದು?
ವಿಮಲ್ ಸರ್.
ವಿಮಲ್. ಓಹೋ, ವಿಮಲ್ ಸ್ವಲ್ಪ ಕಡಿಮೆ ಮಾಡ, ಆರ್ ಸ್ವಲ್ಪ ಜಾಸ್ತಿ ಮಾಡ.
ಹಾಂ.
ಹ್ಞೂ ಒಂದು ಔಷಧಿ ಚೀಟಿ ಬರ್ಕೊಡ್ತಾನೆ, ಅದನ್ನ ಹೊತ್ತು ಹೊತ್ತಿಗೆ.
ಸರ್. ಇದು ಮ್ಯಾಗಿಂದ ಏನ್ರಿ ಅದು?
ಮ್ಯಾಗಿ ನೂಡಲ್ಸ್ ತಾಯಿ ಬರ್ಯಾಕತ್ತಾನೆ. ಇಲ್ಲಿ ನಿಂಗೆ ಗೊತ್ತಾಗತ್ತ ಅದು ಹೇಳಿದ್ರೆ?
ಇಲ್ಲ ಸರ್,
ಏ ಡಿಗ್ರಿಯಾಗ ಏನು ಹೇಗಿದ್ದೀನಿ ಡಾಕ್ಟರ್ ಕಲ್ತೀನಿ ನೀನು?
ಹೋಲ್ ಬಿಡ್ರಿಪ್ಪ ಸರ್, ಬರ್ರಿ, ತಪ್ಪಾತು ರೀ ಸರ, ಬರ್ರಿಪ್ಪ.
ಏ ಅಲ್ಲಿ ಅವ್ರು ರೊಕ್ಕ ಕೊಟ್ರೆ ಸುಮ್ಮನೆ ಕೂತಾರ. ಹಿಂಗೆ ಮಾಡೋದು ಯಾಟ್ರಿ ನಿನ್ನ ಕೆಲಸ?
ಆಯ್ತು ಸರ್,
ಇದು ನಾ ಬರ್ದು ನಿಂಗೆ ಗೊತ್ತಾ? ನೀನೊಂದು ಅಂಗಡಿ ತೆಗೆದ್ರೆ ಏನು ಮಾಡ್ತಿ?
ನಾನು ನಾವು ಓದ್ತೇನೆ ಪಗಾರ.
ನೀನೊಂದು ಹಾಸ್ಪಿಟಲ್ ತೆಗೆದ್ರೆ ಏನು ಮಾಡ್ತಿ? ಮತ್ತಲ್ಲಿ ಏ ಅವನ ಕೊಡ್ತಾನೆ ತಳ್ಳಿ, ಕುರ್ಚಿ ಮಾರ್ಕೊಂಡು ಹೋಗ್ಬಿಡು, ಕುರ್ಚಿ ಟೇಬಲ್ ಮಾರ್ಕೊಂಡ್ಬಿಡು
ಆಯ್ತು ಆಯ್ತು, ಕೊಡೊಂದು ಸೈನ್ ಮಾಡ್ಬೇಕು. ಹರಿದ್ರಿ ಅಲ್ರಿ ಸರ್.
ಸುಮ್ಮನೆ. ತಮ್ಮ ಇದ್ರಾಗ ಬೇರೆ ಐತಿ ಮತ್ತು ಇದ್ರಾಗ ಬೇರೆ ಐತಿ.
ಏನು ಸರ್ ಇದು?
ಇದ್ರು ಗುಳಿಗೆ ಔಷಧಿ ಚೀಟಿ ತಮ್ಮ ಅದ.
ಸರ್ ಬರ್ತೇನೆ ರೀ.
ಹಾಂ ಹೋ. ಏಯ್ ಎದಕ್ಕೆ ಬಂದೆ ಅಂತ ಮಾಡಿ ಬಿಲ್ ಕೊಟ್ಟೋಗ ತಮ್ಮ.
ಎಷ್ಟಾತು ಸರ?
ಎರಡ್ನೂರು.
ಸೊ ಭಾಳ ಆತು ರೀ ಸರ್ ಅದು.
ಹೌದ್ರಲೇ ನಿನಗ? ಏ ಬೇರೆ ಹತ್ತು ಸಾವಿರ ರೂಪಾಯಿ ಬಳಸಾರೋ ನೀನು ಹುಚ್ಚಿ, ನಿನಗೇನು
ಸರ್ ಬ್ಯಾಡ ಆತು ರೀ ಅದು.
ಹೋಗ್ರಿಪ್ಪ ಸರ್, ಏ ನಡಿ, ಗುಳಿಗೆ ತೊಗೊಂಡ್ ನಡಿ ಹೋಗಿ.
ಗೊತ್ತಾತೋ ನೀನು?
ತಂಬರ್ರಿ ಸರ್, ಆಮ್ಯಾಗ ಲೆಕ್ಕ ಮಾಡಿ ಹೇಳ್ತೀನಿ ಏನು ಪೇಷಂಟ್.
ನೋಡು. ಹ್ಞೂ ಹುಷಾರ್, ಎಲ್ಲ ಇಟ್ಕೊಂಡು. ನಿಮ್ಗೇನಾನ ಸಮಸ್ಯೆ?
ಹೊಟ್ಟೆ ನೋವು ರೀ, ರಾತ್ರಿ ನಿದ್ದೆ ಬಂದ್ಬಿಡ್ತೈತೆ ಸರ್.
ಸರ, ಒಂದು ಐಫೋನ್ ಬರ್ಕೊಡ್ರಿ, ಮತ್ತು ಇನ್ಸ್ಟಾಗ್ರಾಮ್ ಡೌನ್ಲೋಡ್ ಮಾಡಿ ಕೊಟ್ಬಿಡ್ರಿ. ಒಂದು ಎರಡು ಜಿ ಬಿ ನೆಟ್ ಹಾಕಿಸಿ ದಿನ ರಾತ್ರಿ ನೋಡ್ಕೊಂತ ಕುಂತು ಬಿಡ್ತಾನೆ.
ಏ ಡಾಕ್ಟ್ರು ಬಂದಿರ್ತಾರಲ್ಲ ಪೇಷಂಟ್ಗಳು.
ಮತ್ತೆ ಏನು ಮಾಡ್ತೀರಿ?
ಅಣ್ಣಾರ, ಹೊಟ್ಟೆ ನೋವು ಮತ್ತು ರಾತ್ರಿ ನಿದ್ದೆ ಬಂದ್ಬಿಡುತ್ತಲ್ಲ ನಿಮ್ಗೆ. ನೀವು ಹಿಂಗೆ ಮಾಡ್ರಣ, ಯಾರ ಕಡೆಯಾರ ಐದು ಲಕ್ಷ ರೂಪಾಯಿ ಸಾಲ ಇಸ್ಕೊಂಬಿಡ್ರಿ.
ಆಯ್ತು ಸರ್, ಇಸ್ಕೊಂತೀವಿ ರೀ.
ಅಷ್ಟು ಮಾಡಿಬಿಡ್ರಿ.
ಆಯ್ತು ಸರ್.
ಯಾರ ಕಡೆ ಐದು ಲಕ್ಷ ರೂಪಾಯಿ ಸಾಲ ಇಸ್ಕೋರಿ, ಅವ್ರು ಕೊಡೋ ಕಾಟಕ್ಕೆ ನೀವು ಮಕ್ಕೊಂದು ಅಂದ್ರೆ ನಿಮಗೆ ಸತ್ರ ನಿಂತು ಬರಂಗಿಲ್ಲ.
ಹ್ಞೂ ರೀ. ಆಯ್ತು ಸರ್.
ಹಾಂ, ಹೋಗ್ಬರ್ರಿ, ಒಳ್ಳೇದಾಗಲಿ. ಹಾಂ, ಏಯ್ ಅಷ್ಟಕ್ಕೆಲ್ಲ ಬಿಲ್ ಬ್ಯಾಡ್ತಾರೆ, ಹೋಗ್ಬರ್ರಿ.
ಬಿಲ್.
ಏ ನಮ್ಮ ಮನೆ ಇರ್ತಂಗೆ. ಹಾಂ, ಮತ್ತೆ ಯಾವ ಪೇಷಂಟ್ ಬಂದ್ರೆ ಕರ್ಕೊಂಬರ್ರಿ, ನಮ್ಮ ಹಾಸ್ಪಿಟ್ಲ್ ಮರಿಬೇಡ್ರಿ.
ಆಯ್ತು ಆಯ್ತು ಸರ್. ಹ್ಞೂ ಸರ್.
ಓಕೆ ಅಣ್ಣ, ನಿಮ್ಮ ಸಮಸ್ಯೆ ಏನೈತ್ರಿ?
ಹಲೋ, ಹಾಂ ಹೌದಾ? ಹಾಂ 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 ಆಯಿತು, ಸುದ್ದ ಆದಂಗೆ ಆತಂಗ. ಹಾಂ ಆಯ್ತು ಆಯ್ತು, ಹಾಂ ಸರಿ ಸರ.
ಹ್ಞೂ
ನಿನ್ನೆ ಒಂದು ಮುದುಕಿ ತೋರ್ಸೋಕೆ ಬಂದಿತ್ತಲ್ರಿ ನಿಮ್ಮ ಕಡೆ ಪೇಷಂಟ್ ಆಗಿ.
ಹಾಂ ಹಾಂ ಸುದ್ದಾದ್ಲ?
ಇಲ್ರಿ, ಖಾಲಿನ ಆದ್ಲಂತ್ರಿ, ಸತ್ತ ಹೋದ್ಲಂತ್ರಿ ಇವತ್ತು.
ಖಾಲಿ ಆದ್ಲ? ನಮ್ದೇನು ಹೆಸರು ಹೇಳಿ ತರಬಾರಪ್ಪ.
ಯಾ, ಅದ ಅಂದನ್ರಿ ಅಲ್ಲೇ ಇದು.
ಅಲ್ಲಿ ಬೇರೆ ದವಾಖಾನೆ ಹೋಗ್ಯಾರ ಅಂತ ಹೇಳ್ಬಿಡು. ಸರಿ, ಸಮಸ್ಯೆ ಏನಾಗೈತ್ರಿ? ಅಲ್ರಿ, ಒಂದು ಔಷಧ ತೊಗೊಂಡು ಹೋಗ್ರಿ ಅಣ್ಣಾರ.
ಅಲ್ಲ, ಕಿವಿ ಕಿವಿ ಸಣ್ಣ
ಸಿರ ಅಣ್ಣಾರ ಬರ್ರಿ, ಇಲ್ಲಿ ಸಮಸ್ಯೆ ಏನದ ಹೇಳೋಗ್ರಿ ಅಣ್ಣಾರ. ಓ ಕ ಏನು ಪಾಪ ಕಿವಿ ಅಂತ ಬಂದಿದ್ನ, ನೀ ಏನಿದೆಲ್ಲ ಕೇಳ್ತಾನ ಅವನು.
ಕಿವಿ ಅಂತ ಬಂದಿದ್ರು ಸರ್ ಅವ್ರು. ಹ್ಞೂ ಏನು ಏನು ಸರ್ ಮತ್ತದ
ಓ ನಮಸ್ಕಾರ ರೀ, ಬರ್ರಿ. ಏನು ಸಮಸ್ಯೆ? ಹಲೋ,
ಕೇಳ್ರಿ.
ಹಾಂ, ಏನು ಸಮಸ್ಯೆ?
ಹಿಂದು ಹಿಂದು ಹಿಂದು
ಏನು ಸಮಸ್ಯೆ? ಸಮಸ್ಯೆ ಏನ?
ಸಮೋಸ ಗಿಮೋಸ ಎಲ್ಲ ತಿನ್ನಂಗಿಲ್ರಿ, ಬರೀ ಏನಿದ್ರು ಚಪಾತಿ ರೊಟ್ಟಿ ಪಲ್ಯ.
ಯಾವ ಸಮಸ್ಯೆ ಕೇಳಿದ್ರೆ ಸಮೋಸ ಅಂತಾನಲ್ಲಿ ಅವ.
ಮೋಸ್ಟ್ಲಿ ಏನು
ಸಮಸ್ಯೆ ಸಮಸ್ಯೆ.
ಸಮಸ್ಯೆನ ರೀ, ನನ್ನ ಹೆಂಡತಿಗೆ ಕಿವಿ ಕೇಳೋಲ್ಲ ರೀ, ಆಕಿನ ಮುಂದೆ ಮಾತಾಡ್ದಾಗ ಅಷ್ಟೇ ಕೇಳ್ಸಾಕತ್ತಾವ್ರಿ.
ಹಾ
ಅದಕ್ಕೆ ಏನಾರ ಒಂದು ಸೊಲ್ಯೂಷನ್.
ಏ ತಮ್ಮ, ಹಾ
ಸರ, ಇವಂಗ ಕೇಳಂಗಿಲ್ರಿ. ಏ ಇವನು ಕಿವ್ಯಾಗ ನನ್ನ
ಏ ಎಷ್ಟು ಮಂದಿ ಕೇಳ ಅಂದಿರ್ತಿ ತಡಿ.
ಏ ನೀ ನನ್ನ ಹೆಂಡತಿಗೆ ನಾನು ಹಾಕೋಬೇಡ, ಏ ಡಾಕ್ಟರ್ ಹೇಳ್ತಿಲ್ಲ ಹಂಗ.
ಏ ಏನ್ರಿ ನಾ ಏನು
ಏನ್ ನೀವು ನಾವೇನೋ ಮಾತ್ರ ತಪ್ಪು ತಿಳ್ಕೊಳ್ತಾರೆ ಲೇ ಕಿವುಡ. ಏ ನಿಮ್ಮ ಹೆಂಡತಿಗೆ ಅಂದಿಲ್ರಿ ಅವ ಕೈ ಅಲ್ಲಲ್ಲ, ನೀವು ಮಸ್ತ್ ನೋಡಕ್ ಮಸ್ತ್ ಇದೀರಿ ಅಂತ ಹಿಂಗನ ಅಂತಾನ.
ಮತ್ ಕೈ ಮಾಡಿ ತೋರಿಸ್ತಾನಲ್ಲವ.
ಹಾ, ನಿಮ್ಮ ಹೆಂಡತಿ ಕಿವಿಗಳಲ್ಲನ್ರಿ?
ಗುಳಿಗೆ ಬರ್ರಿ.
ಹ್ಞೂ ರೀ,
ಐದ್ನೂರು ರೂಪಾಯಿ ಆಕತ್ ನೋಡ್ರಿ, ಐದ್ನೂರು ರೂಪಾಯಿ ಚಾರ್ಜ್.
ಐದು ಲಕ್ಷ
ಐದು ಲಕ್ಷ ಅಲ್ರಿ, ಐದ್ನೂರು.
ಐದ್ನೂರು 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 ರೂಪಾಯಿ ಆಗತ್ತಿ.
ಎಷ್ಟಾಕತ್ತಂದ್ರೆ
ಐದ್ನೂರು, ಒಂದ್ನೂರು, ಎರಡ್ನೂರು, ತೀನ್ಸೆ, ಫೋರ್ಸೆ, ಪಾನ್ಸೆ, ಐದ್ನೂರು.
ನೂರು
ಐದ್ನೂರು ರೂಪಾಯಿ.
ಹಾಂ, ಐದ್ನೂರು ರೂಪಾಯಿ ಕಾ ಇದಾಕತಿ, ಬಿಲ್ ಆಕತಿ.
ಹಾ ಕೊಡ್ತಾನೆ ಕೊಡ್ತಾನೆ, ಅಷ್ಟಾದ್ರೂ ಕೊಡ್ತಾನೆ.
ಕೊಡ್ತೀರ ಹೌದಲ್ರಿ?
ಹಾ
ಹಾಂ ಹಾಂ.
ಒಳಗೆ ಬರ್ತೀರನ?
ಅಲ್ಲ, ಸಮಸ್ಯೆ ನಿಮ್ಮ ಹೆಂಡತಿ ಕಿವಿ ಕೇಳಂಗಿಲ್ಲ, ನಿಮ್ಮ ಹೆಂಡತಿ ಕರ್ಕೊಂಡ್ ನೀವು ಬಂದಿರಲ್ಲ. ಹಾಂ,
ನೋಡ್ರಿ, ಐದ್ನೂರು ರೂಪಾಯಿ ಅಂದ್ ಮುಗ್ಸಿರಿ, ಮತ್ತೆ ಏಳ್ನೂರ ಎಂಟ್ನೂರು ಬ್ಯಾಡ ತೋರಿ ನಾವು ಹೋಗ್ತೇವೆ.
ಐದ್ನೂರು ಅಂದಿಲ್ರಿ ಅಣ್ಣಾರ, ಬರ್ರಿ ಇಲ್ಲಿ ಅಣ್ಣ. ಓ ಲೇ, ಏನ್ ಹೇಳಿದ ಹೆಂಗ್ ಕೇಳಿಸ್ಕೊಂಡು ಹೋದಿಲ್ಲ?
ನಾನು ನಾನು ಸ್ವಲ್ಪ ಚಂದ ಒಂದು ಸ್ವಲ್ಪ ಕೇಳುವಂಗೆ ಹೇಳಿದ್ರಿ ಸರ್.
ಏ ಅಲ್ಲಿ ಅವ ಅವನ ಹೆಂಡತಿ ಕಿವಿಡ ಅಂದಾಳಿಲ್ಲ, ಅವನ ಹೆಂಡತಿ ಕರ್ಕೊಂಬರ್ಬೇಕು ಅವ.
ಹ್ಞೂ ಸರ್, ಹ್ಞೂ ರೀ.
ಲೇ, ಅವನ ಕಿವಿಡ್ ಸುಳೆ ಮಗಲೇ ಅವ.
ಅದ ರೀ, ನಾ ಅದನ್ನ ಅನ್ಲಿಲ್ಲ ಸರ್.
ಐದ್ನೂರ ಎಂಟ್ನೂರ ಅಂತ ಹೋಗ್ಯಾನ ನೋಡ್ಲಿ.
ಅದ ಸರ್.
ಥೂ, ಎಂತೆಂತ ಗಿರಾಕಿ ಬರ್ತಾವಲ್ಲೇ ನಮ್ಮ ಅಂಗಡಿಗೆ. ಏ ಪೈಖಾನೆ ನೀರು ಹಾಕಿಲ್ಲ?
ಯಾಕೇನು ಸರ್?
ಹಾಕಿಯ ತಡಿ.
ಡಾಕ್ಟ್ರ್ ಮುಖ ಹೋದ ನಿಂತು ನಿಂತು ಯಾಕೆ ಬೇಸರ ಆಗೈತಿ.
ಲಾಕ್ ಗೊತ್ತಾಗಿದ್ರ ಇದೇನು ಏನು ಏನು ಕೇಳ್ಬೇಕು ಏನಿಲ್ಲ ಅದು ಚಂದ ಕಾಣ್ತಂದ್ರೆ ಸ್ಟೆಥೋಸ್ಕೋಪ್ ಹಾಕಿ.
ಆರಾಮಿಲ್ಲ ಗೀತಿಲ್ಲ, ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬಾ. ನಮಸ್ಕಾರ ರೀ ಸರ.
ನಮಸ್ಕಾರ, ಕುಂದ್ರಿಪ್ಪ.
ಹಾಂ, ಆರಾಮದಿರಿ ಡಾಕ್ಟ್ರ?
ಆರಾಮದೀವಿ. ಯಾಕ ನಾ ಡಾಕ್ಟರ್ ಜೊತೆ ಕಾಣುವಲ್ಲೆ?
ಇಲ್ಲ ಬಿಡು.
ಯಾರಿಗೆ ಆರಾಮಿಲ್ಲ? ಏನಾಗೈತಿ ಸಮಸ್ಯೆ?
ಏ ನನಗೇನು ಗೊತ್ತು ಸಮಸ್ಯೆ ಅದಾರ ಕೇಳಲಿ.
ಏನಾಗೈತ್ರಿ?
ತಲಿ ನುಸಾಕತೈತ್ರಿ ಇದನ್ ಕಟ್ಕೊಂಡಾಗಿಂದ.
ಅಲ್ಲ, ತಲೆ ನುಸಾಕೈತಿ, ಬ್ಯಾರೆ ಯಾವುದು ಬ್ಯಾರೆ.
ಅದೇ ಲೇ, ಮೊನ್ನೆ ನೂರ ಐವತ್ತು ರೂಪಾಯಿ ಕೊಡ್ತಾನಲ್ಲಿ ಅದನ್ನ ಹೊಡೆದು ಮುರಿದೆ ಅಂದ್ರಲ್ಲಿ.
ಮತ್ತು ಆಪರೇಷನ್ ಮಾಡ್ದ ಸಕ್ಸಸ್ ಆದಾಗ ಕೊಟ್ಟಾರಂತಂದ್ರಿ.
ಏಯ್, ಅಲ್ಲ ಮಾತಾಡ್ಬಾರ್ದು.
ಏ ಡಾಕ್ಟ್ರ್ ನೀವು ಅನ್ರಿ, ಮತ್ತೆ ನಾವ್ಯಾಕೆ ಕೂತಿದ್ರಿ ಇಲ್ಲಿ?
ಹ್ಞೂ ಏ ಆ ಕುರ್ಚಿ ಯಾವ್ದ ವೇಟ್ ಆಗ್ಬೇಕ್ರ ಅದಕ್ಕೆ, ಅದಕ್ಕೆ ಕುಂತಿದ್ದಮ್ಮ ಇಲ್ಲೇ.
ಹ್ಞೂ
ಸಮಸ್ಯೆ ಏನಾಗೈತೆ ಹೇಳ್ರಿ ಅಮ್ಮ.
ಐತೆ ನೋಡ್ರಿ ಸಮಸ್ಯೆ.
ತಲಿ ನುಸಾಕತೈತ್ರಿ.
ಎರಡು ರೂಪಾಯಿ ವಿಕ್ಸಿನ್ ಡಬ್ಬಿ ತೊಗೊಂಡು ಅಲ್ಲಿ ಹಚ್ಕೊಂಡು ಮುಖ ಹೋಗ್ಬೇಡ್ರಿ ಅಂತಂದು
ಹೌದಲ್ಲ, ಸುಮ್ಮನೆ ಅನ್ನ ಮಾಡ್ಬೇಕು.
ಏ ಹಂಗೆಲ್ಲ ಇರಂಗಿಲ್ಲ ಅವ, ಕಂಪ್ನಿ ರೂಲ್ಸ್ ಬೇರೆ ಇರ್ತಾವ ಅವು.
ಹಾಂ
ಜನಮಗೆಲ್ಲ ತಲೆನೋವು ವಾಸಿ ಆಗೋದಿಲ್ಲ.
ಹಾಂ.
ಇದು
ಆಯ್ತಾಯ್ತು ರೀ ಸರ್, ಆಯ್ತು.
ಇದು ತಲೆನೋವು ಚೊಟ್ ಚೊಟ್ ಹೊಡಿತೈತನ್ರಿ?
ಹೌದ್ರಿ.
ಕೈ ಕೊಡ್ರಿ.
ಏ ಕೈ ಪೈ ಮುಟ್ಟಂಗಿಲ್ಲ, ಕಣ್ಣಾಗಟ್ಟ.
ಯಾಕೆ ಕೈ ಮುಟ್ಲಿಕ್ಕಂತಂದ್ರೆ ಹೆಂಗ್ ನೋಡ್ಬೇಕ್ರಿ?
ಹೆಂಗಾರ ನೋಡ, ಹೆಂಗಾರ ನೋಡ, ಮಾಡ್ತೀನಿ, ಹೆಂಗಾರ ಮಾಡ, ಕೈ ಪೈ ಮುಟ್ಟಂಗಿಲ್ಲ ಅಷ್ಟೇ.
ಓ ಏ ಚೂಜಿ ಅದಾವ್ರಿ ಏನಾರ ಕೈ ಪೈ ನಡ್ಕೊಂಡ್ರಿ, ಚುಚ್ಕೊಂಡ್ರಿ. ಬಾಯ್ ಆ ಮಾಡ್ರಿ.
ಓಯ್ ಬಾಯನ್ ಹಲ್ಲು ನೋಡಂಗಿಲ್ಲ. ಏ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ,
ಅಲ್ರಿ ಆರಾಮ್ ಅವ್ರಿಗೆ ಏನೂ ಇಲ್ಲ, ನಿಮಗಿಲ್ಲ.
ನಾವು ಎರಡು ದೇಹ ಒಂದ ಪ್ರಾಣ.
ಅಲ್ರಿ ಕ ಹಿಡಿಬೇಕಾಗತ್ರಿ ಡಾಕ್ಟ್ರ್.
ಇಲ್ಲ ನನಗೆ ಹಿಡಿ, ಇಲ್ಲಿ ಹಿಡಿ, ಇಲ್ಲಿ ಇಲ್ಲಿ ಹಿಡಿ, ಇಲ್ಲಿ ಹಿಡಿ.
ಎಲ್ಲದಕ್ಕ ಅಡ್ಡ ಬರ್ತಾನಲ್ರಿ, ಬೇಕು ಬಂದ.
ನೀ ಬರಬೇಡ, ನೀ ಬರಬೇಡ, ನೀ ಬಂದು ಬೇರೆ ಆಕತ್ ಮತ್ತೆ.
ಅಲ್ರಿ
ಕುಂದ್ರಿ ಸುಮ್ನ.
ಅವ ಮುಟ್ಬಾರ್ದು ನಿನ್ನ.
ಅಲ್ರಿ
ಏಯ್ ಮುಟ್ಬೇಡ, ಮುಟ್ಟಲ್ಲ ಅವ.
ಏ ಒಳೆ ಒಳೆ ಕಾಟ ಆತಪ್ಪ ಒಂದು.
ಅಲ್ರಿ, ಮುಟ್ಲಾರ್ದ ಹೆಂಗ್ ನೋಡಕ್ ಆಗ್ತೈತಿ?
ತಲೆನೋವು ಇಲ್ಲಿರ್ತತಿ, ಇಲ್ಲಿ ಇರುವುದಿಲ್ಲ. ಇಲ್ಲಿ ನೋಡ್ಬೇಕಾರ ಇನ್ನ
ಯಾವಾಗಿಂದ ಸ್ಟಾರ್ಟ್ ಆಗೈತ್ರಿ?
ಇದು ನೋಡ್ದಾಗಿಂದ ಎಲ್ಲೂ ಚಾಲು ಆಗತ್ರಿ ನನಗರ.
ಸುಮ್ ಡೈವರ್ಸ್ ಗಿರ್ಸು. ಅಲ್ಲ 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 ಹೇಳ್ತ ನಂಗೆ.
ಡೈವರ್ಸ್ ಪೈವರ್ಸ್ ಅಂದ್ರೆ
ಒಂದು ಖರ್ಚು ಬರ್ ಕೊಟ್ಬಿಡ್ರಿ ಸರ್, ಕಣ್ಣಿ ಕುತ್ಕೊಂಡ.
ಹ್ಞೂ ಕಣ್ಣಿಗೆ ಕಟ್ಕೊಂಡು ಸುಮ್ಮನೆ ಅವನ್ನ ನೋಡಕ್ಕೆ ಹೋಗ್ಬೇಡ್ರಿ.
ಓಯ್,
ಒಂದು ಚಸ್ಮಾ ಬರ್ ಕೊಟ್ಬಿಡ್ರಿ.
ಇದನ್ನ ಎದಕ್ಕೆ ತಗೊಂಡ್ರಿ?
ಲೇ ಬುಕ್ನ ಬರೇ ಲವ್ ಕವಿತೆ ಬರ್ನೆ, ಅದಕ್ಕೆ ಬರ್ನೆ ಬರೀ ಇವನ ಬರ್ಬೋದು ಕುಂದಿರ್ತೇನೆ ಲೇ.
ಖಾಲಿ ಕುಂತಿದ್ನಂತೂ ನಂಗೆ ಒಂದು ಎರಡು
ಏನಿದೆ? ಸಮುದ್ರ ದಂಡೆ ಮೇಲೆ ಬರೆದರೆ ಅಲೆ ಸಲು ಅಲೆ ಬರಬೇಕು, ನಿನ್ನ ಹೆಸರು ಹೃದಯದಲ್ಲಿ ಬರೆದುಕೊಂಡಿರುವ ಅಲೆ ಸಲು ಸಾವೇ ಬರಬೇಕು.
ಅದನ್ನ ಬಿಡ್ರಿ ಸರ್, ಇದನ್ನ ನೋಡ್ರಿ ಇಲ್ಲಿ.
ನೋಡ್ರಿ, ಗಾಳಿ ಬೇಕಾದ್ರೆ ಫ್ಯಾನ್ ಹಚ್ಚು, ಟೀ ಬೇಕಾದ್ರೆ ಸ್ಟೋವ್ ಹಚ್ಚು, ನಾ ಬೇಕಾದ್ರೆ ಫೋನ್ ಹಚ್ಚು.
ಏಯ್, ಇಲ್ಲಿ ನೋಡ್ ಫಸ್ಟ್ನೇ ಪೇಷಂಟ್ ನೋಡ, ಆಮ್ಯಾಗ ಕವನ ಓದ್ಕೊಂಡು ಕುಂದ್ರ ನೀನು.
ಏ ತಲೆನೋವು ಇವ್ ನೋಡ್ದಾಗ ಬರ್ತೈತಿ.
ಹ್ಮ್ ಹೌದ್ರಿ. ಹ್ಮ್ ಡಾಕ್ಟರ್ ಅಂತೀರಿ, ಹ್ಯಾಂಡ್ ರೈಟಿಂಗ್ ನೀಟಿಲ್ಲ.
ನೀಟ್ ಇದ್ರೆ ನಿಮ್ಗೆ ಗೊತ್ತಾಕತ್ತಲ್ಲ, ಮತ್ತೆ ಬಿಲ್ ನೀವು ಜಾಸ್ತಿ ಕೊಡಂಗಿಲ್ಲ. ತಗೋರಿ.
ಏ ತಮ್ಮ ಇಲ್ಲ,
ಅವ್ರ ಕೈ ಕೊಟ್ರಿ, ನೀವು ಅಷ್ಟು ಹೋಗ್ಬೇಕಿಲ್ರಿ.
ಏ ಇದು ಯಾರ ನಂಬರ್?
ಹಾಂ, ಫೋನ್ ನಂಬರ್ ಯಾಕಂದ್ರೆ ಹಚ್ಚಾಕ ಹೋಗ್ಬೇ.
ಇದೇನಿದೆ? ಏಕ ಎದಕ್ಕೆ ಹಚ್ಬೇಕು ಫೋನ್ನ?
ಅಲ್ಲ, ಅಲ್ಲಿ ಪರ್ಮಿಷನ್ ಹೋದಾಗ ಗುಳಿಗೆ ಬರ್ತದೆ ಅರ್ಥ ಆಗ್ಲಿಕ್ಕಂದ್ರ ಫೋನ್ ಹಚ್ಚಿ ನಾ ಪರ್ಮಿಷನ್ ಕೊಡು ಮಾತಾಡ್ತೀನಿ ನಾನು, ಇಂಥ ಗುಳಿಗೆ ಕೊಡಪ್ಪ ಅಂತೇಳಿ.
ದವಾಖಾನಿಗೆ ಬಂದಾರ ಫೋನ್ ನಂಬರ್ ಕೊಟ್ಟು ಕೊಟ್ಟು ಕಳಿಸ್ತಾರ ಅಲ್ಲೇ ಜಾಸ್ತಿ ಓದಿಬೇಕು ನಿಮ್ ನಿಮ್ ನೀವು ಬೇಡ, ನಿಮ್ಮ ದವಾಖಾನೆ ಬೇಡ.
ಏ ನಮ್ಮ ಕಂಪ್ನಿ ಅದ್ರ ಮ್ಯಾಗ ಬದಿರ್ತಾರ, ಏ ಅದ್ರ ಮ್ಯಾಗ ಬದಿರ್ತಾವ್ರಿ.
ಹೊರ್ರೆ. ಏ ಇಲ್ಲಿ ಬಾ, ಎದ್ ಬಾ.
ಅಲ್ಲ ಬಿಲ್ಲರ ಕೊಡ್ರಿ ಏನಾರ,
ಯಾ ಬಿಲ್ ತೊಗೊಂಡು ಹೋಗತ್ತಾಗ, ಯಾ ಬಿಲ್ಲು ಇಲ್ಲ ಏನಿಲ್ಲ.
ಹೋರಿ ಹೋರಿ
ಫೋನ್ ಮಾಡ್ರಿ, ಬಿಲ್ಲರ ಕೊಟ್ಟವ್ರಿ.
ಏ ಹೋಗ, ದವಾಖಾನೆ ಬೇಡ ಬಾ. ಈ ದವಾಖಾನೆ ಸೆಟ್ ಆಗ್ಲಿಲ್ಲ.
ಏ ಅಣ್ಣಾರ ಅಣ್ಣಾರ
ಏ ಹೋಗ, ಯಾ ಈ ದವಾಖಾನೆ ಸೆಟ್ ಆಗಿಲ್ಲ, ಬೇರೆ ದವಾಖಾನೆ
ಅನ್ನಾರ
ಬಿಲ್ಲರ ಕೊಟ್ಟವ್ರಿ.
ನೋಡ್ಕೊಂಡ್
ಬೆಳಗ್ಗಿಂದ ಬರೀ ಆ ದವಾಖಾನಿ ಈ ದವಾಖಾನಿ ನಿನ್ ಜೊತೆ ಬಂದ್ರ.
ಏ ತಡಿಯ. ಏ.
ಅವ್ವಾ ಯಪ್ಪ ಯಪ್ಪ, ಏನು ಹೊಡೆದ್ರು ಯಪ್ಪ ಪಕಡಿ.
ಏ ತಮ್ಮ, ಏನಾಗಿ ಸಮಸ್ಯೆ ಐತ?
ಏನ್ ಕೇಳ್ತೀರಿ ಬಿಡ್ರಿ, ಗಣಪನ ಹಬ್ಬ ಸಮೀಪ ಬಂತಲ್ರಿ, ಅದಕ್ಕೆ ಮನಿ ಸಾರಿಸ್ಬೇಕಂತ ಹೇಳಿ ಸ್ಟೂಲ್ ತಮ್ಮ ಅಂತೇಳಿ ನಮ್ಮ ತಮ್ಮನ್ ಕಳ್ಸೇನ್ರಿ. ಅವ್ ಮೊದ್ಲಕ್ಕ ತೊದಲದಾನ, ಏನ್ ಕೇಳಿದ್ನೋ ಕೇಳ್ಬಿಟ್ಟಾನ. ಅವ್ರು ನನಗ್ ಬಂದು ಹೊಡೆದ್ ಬಿಟ್ರಿ, ಎಲ್ಲಾ ಕಡೆ ನೋವಾಗೈತ್ರಿ.
ಹಾ, ಏನ್ ಅನ್ನಾಗ್ತಾನಲ್ಲ ಇವ? ಅಲ್ಲ, ಸ್ಟೂಲ್ ಕೇಳಿದ್ರೆ ಯಾಕೆ ಹೊಡಿತಾರಲ್ಲ ಅವರು?
ಇವ್ರ
ಅವ್ರ ತಮ್ಮ ಬೇರೆ ತುದಲ್ ಅದಾನಂತಾನ
ಹಾಂ, ಅವ ಸ್ಟೂಲ್ ಕೇಳ್ಯಾರ ಸರ್ ಅವ ತೂ
ಮತ್ತ. ಏ
ಅದನ್ನ ಕೇಳ.
ಕೈ ಬಿಟ್ಟು ಚಲೋ.
ಹ್ಞೂ ಒಂದು ಇಂಜೆಕ್ಷನ್ ಇದು ಮಾಡ್ರಿ ಸರ್, ಚಲೋ ಐತಿ.
ಹ್ಮ್ ಇದ್ದ ಮಾಡಿ ಲೇ ಡಾಕ್ಟರ್ ನೀನ ನಾನ್ಲೇ
ಹೇಳಿ.
ಹೊಸದು ಯಾಕೆ ಕರಿತೀರಿ ಸರ್? ಇದನ್ನ ತೋರಿ ಹೇಳಿದ್ರು.
ಇಲ್ಲಿ ಬಾಲೆ ಕುಂದ್ರು ಬಾಲೆ, ನೀ ಮಾಡ್ಬಿಡ್ಲೆ ಕುಂತ ಹೇಳ್ತಾನೆ.
ಇಲ್ಲ ತೋರಿ, ಇಲ್ಲ ತೋರಿ ಸರ್.
ಮಾ ನೀ ಮಾಡ್ಬಿಡ್ಲೆ. ಏ ನೋಡ್ಲೆ, ನೋಡಿ ನಲ್ಲೇ.
ಬರ್ರಿ, ಹಂಗೆ ಪ್ರಿಂಟ್ ಹೊಡ್ಸ್ಕೊಂಡ್ ಬಂದ್ರೆ ಗೊತ್ತೈತಿ.
ಬಾಪೆ ಒಳ ಬಾಪೆ,
ನಾನು ಬರೋಣ ಸರ್.
ಬೇಡ. ಗುಳಿಗೆ ಬರ್ಕೊಡ್ತೇನೆ ಕರೆಕ್ಟಾಗಿ ಮೂರತ್ತು. ಏ ಗುಳಿಗೆ ಬರ್ಕೊಡ್ತೇನೆ ಕರೆಕ್ಟಾಗಿ ಮೂರತ್ತು ತೊಗೊಂಡ್ರೆ
ಫೈವ್ ಹಂಡ್ರೆಡ್ ಇದು ಪೇನ್ ಕಿಲ್ಲರ್ ಮತ್ತು ಹೊಳ್ಳಿ ಇಂಜೆಕ್ಷನ್
ಹ್ಞೂ ಐದುನೂರ ಐವತ್ತು ರೂಪಾಯಿ ಸ್ಕ್ಯಾನರಿಗೆ ಪೇ ಮಾಡಿಬಿಡ್ರಿ. ಹ್ಞೂ ಹುಷಾರಿ ಹುಷಾರಿ.
ಇದೇ ಕೊಟ್ಟು.
ಇಲ್ಲ ಪೇ ಮಾಡ್ರಿ ಅಲ್ಲ ಐದುನೂರ ಐವತ್ತು ರೂಪಾಯಿ. ಹಾಂ ರೀ ಓಕೆ.
ಏ ಬಿಡು, ಏ ಬಿಡು, ಏ ಏ ಬಿಡು.
ಏ ಏನು ಏ ಏ ಏನಾಗೈತ್ಲೆ ಅವಂಗ ದೋಸ್ತ ಹೇಳಿ ಮೊದಲ
ನಿಂಗೆ ಯಾಕೆ ನಾಯಿಗೆ ತಿಳ್ಕೊಂಬರತ್ತಂಗ?
ಏನಾಯ್ತು ಅವಂಗ? ಏ ಕೈ ಬಿಡು ಕೈ ಬಿಡ್ಲೆ.
ಡಾಕ್ಟರ್ ಸಾಹೇಬ್ರ ಹಾವು ಕಡ್ದೈತ್ರಿ.
ಹಾ ಹಾ ಕೊಡ್ತತೆ ಯಾವನ್ ಕುದಿಗೆ ಕೈ ಬಿಡ್ಲಿ ಅಂದ ಅಲ್ಲಿ. ಅವ್ವ ಯಾವನ್ ಬಿಗ್ಗಟ್ಟೆ ಊರ್ ಹಾಕಿ ಹುಚ್ಚಿಲ್ಲ ಅದನ್ನ.
ಡಾಕ್ಟರ್ ಸಾಹೇಬ್ರ ವಿಷ ಇರ್ತೈತ್ರಿ, ಅದಕ್ಕೆ ಕಟ್ಟೇನ್ರಿ.
ಏ ನೀ ಕುಂದ್ರ ಮೊದಲು ಕುಂದ್ರಿ ಇಲ್ಲೇ ಕುಂದ್ರ.
ರೀ ಡಾಕ್ಟರ್ ಸಾಹೇಬ್ರ ರೀ ವಿಷ ಇರ್ತೈತ್ರಿ.
ತಡಿ ತಡಿ ತಡಿ. ಏಪ ಹುಷಾರು ಹುಷಾರ್. ಲೇ ಅವನು ಕುತ್ತಿಗೆ ಆ ಮನೆ ಕಟ್ಟಿದ್ರೆ ಸಾಯಂಕಾಲ ಅಲ್ಲ ಏನಾಗೈತೆ ಅವಂಗ?
ಹಾವು ಕಡ್ದೈತ್ರಿ ಡಾಕ್ಟರ್ ಸಾಹೇಬ್ರ, ಅದಕ್ಕ ನೆತ್ತಿಗೆ ಇರ್ತೈತಂತ ನಾನು ಕಟ್ಟೇನ್ರಿ ಡಾಕ್ಟರ್ ಸಾಹೇಬ್ರ.
ಏ
ಅದು ಅದು ಸಂಬಂಧ ರೀ ಅಪ್ಪ, ನಮ್ ಸಂಕಟ ನನಗ್ರಿ, ನಿಮ್ ಸಂಕಟ ನಿಮಗ್ರಿ.
ಅಲ್ಲ ಓ ಅವಂಗ ಹಾವು ಕಡ್ದೈತಿ, ಹುಷಾರ್ ತಲೆಗೆ ಏರ್ ಮಾಡತ್ತೆ ವಸ್ತ್ರ ಕಟ್ಟಿ ಕುತ್ತಿಗೆ.
ಹಾ ಹೌದು,
ಏ ನೀ ಕಟ್ಟಿದ್ ಸಾಯ್ತಾನವ ಕೆಮ್ಮಕತ್ತ ದುಡಗ ಸಾಯೋಂಗ ಜಕ್ಕೊಂಬರ್ತಿಲ್ಲ ಅವನ್ನ.
ಇಲ್ಲ ಅದು ಹಾವು ಕಡ್ದೈತೆ, ಸಂಕಟ ಇದಾಗುತ್ತೆ ಅಂತ ಅದಕ್ಕೆ ಹಾವು ಇದಾಗಿ.
ಏ ನೀ ಎಬಸ್ಲೇವ್ ನೀರ್ ಕುಡಿಸ್ಲೇವ್
ಏನ್ ಮಾತಾಡ್ತಾನ ನೋಡ್ತೀರಿ ಹೆಂಗಿಲ್ಲಲ್ರಿ ಸರ.
ಇರ್ಲಿ ಎಬಸ್ಲೇವ್ ಯಪ್ಪ ಹೇಳ. ಏ ಮ್ಯಾಲೆ ಏ ಈ ಕಡೆ ಕುರ್ಸಿ ಕುಂದ್ರಿ ನೀವು, ಆ ಕಡೆ ಈ ಕಡೆ ಕುರ್ಸಿ ಕುಂದ್ರಿ, ಈ ಕಡೆ ಕುರ್ಸಿ ಕುಂದ್ರ.
ಯಪ್ಪ
ಇಲ್ಲಿ ಕುಂದ್ರಿ
ಇಲ್ಲ ಕುಂದ್ರ ಸ್ವಲ್ಪ ಸ್ವಲ್ಪ
ಕುದಿಕ್ ಪತಿಗೆ ಹೆಚ್ಚಿಗೆ ಕೈ ಬಿಡು. ಏಯ್ ಕುದಿಗೆ ಹೆಚ್ಚಿಗೆ ಸ್ವಲ್ಪ ನೀರ್ ಕೊಡೋಂಗ ನೀರ್ ಕೊಡೋಂಗ.
ಸರಿ ಓ ಮಾರೆ, ನಿಂದು ಸರಿ.
ಡಾಕ್ಟರ್ ಸಾಹೇಬ್ರ, ಎಂತರ ಕೆಲ್ಸ ಕೊಡ್ರಿ.
ಏ ಏ ಬ್ಯಾಡ ಹೋಗೋ, ನೀನ್ ಇರುಬೇಡ, ಏನ್ ಬೇಡ ಹೋಗ.
ಏ ಇರ್ಲಿ ಕೊಡ್ರಿ ಕೊಡ್ರಿ. ಅವು ಅಷ್ಟ ಉಳ್ದಾವ ಅದಕ್ಕೆ ಏನು ಹೊರಗೆ ಚಲಿ ಅದ ತಮ್ಮ ಅವ್ಳು ವರ್ಷ ಕೊಡ್ರಿ. ಮತ್ತೇನಪ್ಪ ಎಲ್ಲ ಆರಾಮ ಆರಾಮ ಅಲ್ಲ?
ಹಾವು ಕಡ್ದ ತಿನ್ನಾಕತ್ತಾರ ಆರಾಮ ಪರಾಮ ಅಂತ
ಸಾರಿ ಹಾವು ಕಡ್ದ ಏ ಇದು ಸಾರಿ ಹಾವು ಕಡ್ದ ಇಲ್ಲ ಇಲ್ಲ ತಪ್ಪ ಅಣ್ಣ.
ಇದು ಹೆಂಗ್ ಮಾತಾಡ್ತೀರಿ ಡಾಕ್ಟರ್ ಸಾಹೇಬ್ರ ನೀವು? ಹಾವು
ಹೇಳಾಕತ್ತ ತಡಿ ಹೋ ಮಾರಾಯ, ಹೇಳಕ್
ಏ ಚಿಂಪಾಂಜಿ ಇದ್ದಂಗೆ ಸುಮ್ಮನೆ ನೀನು.
ಇಲ್ಲ ಇಲ್ಲ ಸುಮ್ಮನೆ ಅಣ್ಣ ಹಾವು ಕಡ್ದತ್ತಲ್ಲ,
ಎಲ್ಲಿ
ಅಣ್ಣ ನೋಡಾಕ್ ಚಂದ ಇತ್ತು, ಎಂತ ಚಂದ ಕೇಳ್ತಿಲ್ಲ ಮಾರೆ.
ಹಾವು ಹೆಂಗಿತ್ತದ?
ಹಾವು ಕಡೆ ತ್ರಾಸ ನನಗ್ ನನಗೈತಿ.
ಅವ್ವ ಅದಲ್ಲ ಹಾವು ಎಲ್ಲಿ ಕಡ್ದೈತಿ?
ಹಾವ ಅಲ್ಲ ಅಲ್ಲ ತೋಳ ಇಲ್ಲಿ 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 ಇಲ್ಲಿ.
ಏ ಅಲ್ಲ ಕುಂದ್ ಅಲ್ಲಿ ಕಡ್ದತನ ಅಲ್ಲಿ ಮಟ ಸಿಗಿತ್ತಾ?
ಕಟ್ಟಿಗೆ ಬಲಾರ್ದ ಕಡ್ದೈತದ
ಹೂನು ಹಾವು.
ಅದು. ನಮ್ಮ ಹೊಲಕ್ ಹೋಗಿದ್ದಾಗ ತೆಗಿ ತಗೊಂಡ್ ಕುಂತಿದ್ದ, ಕುಂತಾಗ ಕಡ್ದು ಬಿಡತ್ತದ, ಗೊತ್ತೇ ಇಲ್ಲ ಅದು.
ಹಾ ಹಾ ಅಯ್ಯೋ ಅಯ್ಯೋ
ಹಿಂಗ ಹಿಂಗ್ ಬಂದು ಹಿಂಗ ಹಿಂಗ್ ಕಡ್ದು
ಯಪ್ಪ ಹುಷಾರಿ, ಇನ್ನೊಂದು ಹಾವು ಕಡ್ದಿದ್ವ ಯಪ್ಪ ಇದಕ್ಕೆ.
ಇಲ್ರಿ ಡಾಕ್ಟರ್ ಸಾಹೇಬ್ರ, ಕರೆಕ್ಟಾಗಿ ನೋಡ್ರಿ ನಮ್ಮ ಹುಡುಗನ.
ನೋಡ್ತತಿ ನೋಡ್ತತಿ ಸಮಾಧಾನ ಮಾರಾಯ.
ಇದು ಲಗುನ ವಿಷಯ ಇರ್ತೈತ್ರಿ ಯಪ್ಪ, ಪಟ್ರಿ
ಏ ಏನಾಗತ್ತಲ್ರಿ ದವಾಖಾನೆ ತರ್ರಿ, ನಮಗೆ ಗೊತ್ತ ನಿಮ್ಗೆ ಗೊತ್ತ? ಇದ್ರಾಗ ಯಾವ್ದು ಮನೆ ಹಾವಿಂದ ಯಾವ್ದು ಕೊಟ್ವಲ್ಲ?
ಇದಲ್ಲ ಸರ್, ಅದು ಇದು ಇದೈತಿ
ರೀ. ಏ ಚಿಂಪಾಂಜಿ ಪಟ ಪಟ ತೆಗಿ, ನಮ್ಮ ಹುಡುಗ ವಿಷಯ ಇರಕೊಂತೈತಿ. ಲಗು ಲಗು ಡಾಕ್ಟರ್ ಸಾಹೇಬ್ಗೆ ಹೆಲ್ಪ್ ಮಾಡು ಪಟ ಪಟ ಚಿಂಪಾಂಜಿಯಾ.
ಏ ತೋ ದೋಸ್ತ, ನೀನ ಮಾಡ, ಕಲ್ಕೋ, ನೀನು ಕಲ್ಕೋ.
ಸರ್. ನಾ ಹಂಗೆ ಮಾಡಿ
ಹಾ ಒಳಗೆ ಹೋಗ್ರಿ, ಇಂಜೆಕ್ಷನ್ ಮಾಡ್ತಾನೆ, ನೀ ಕಲ್ಕೋ ನೀನು.
ಸರ್. ಸಾರ್ಥಕ ಆತ್ರಿ ಸರ್ ನನ್ನ ಜೀವನ.
ಹುಷಾರ್ರಿ, ಸಾಮಾನ್ ಬರ್ತೀಯಪ್ಪ ಏನ್ರ. ಓಕೆ, ಅದಕ್ಕೆ ಮಾಡ, ಇಲ್ಲ ಕರ್ಕೊಂಡವ್ರ ಒಳಗೆ ನಾ ಹೇಳ್ಕೊಡಲ್ಲ ಹಂಗ ಮಾಡ. ಚುಚ್ಚ ಚುಚ್ಚ ಕಲೀಲಿ, ನನ್ನ ಕಡೆಯಿಂದ ನಾಲ್ಕು ಮಂದಿ ಹುಡುಗರು ಕಲ್ತು ಎಲ್ಲೋ ಒಂದು ಕಡೆ ನಾ ಜೀವನ ಕಟ್ಕೋಲಿ ಅಂತ ಹೇಳಿ.
ಸರ ಇಂಜೆಕ್ಷನ್ ಇಂಜೆಕ್ಷನ್ ಮಾಡಿದ್ನಿ ರೀ, ಉಸಿರಾಡವಲ್ರಿ ಅವ.
ಹಾಂ ಸಕ್ಸಸ್. ಹಾಂ ಇಂಗ್ಲೀಷ್ ಇಂಗ್ಲೀಷ್ ಮಾಡ್ಬಿಡ ಉಸಿರಾಕತ್ತಿದ್ ನಾನು.
ಇಂಜೆಕ್ಷನ್ ಮಾಡಿಂದಕ್ಕೆ ಉಸಿರಾಡವಲ್ರಿ.
ಆಮೇಲೆ ಊಟ ಉಸಿರಾಡವಲ್ಲ, ಹಿಂಗೆ ಕೈ ಎತ್ತಿ ಹಿಂಗೆ ಬಿಟ್ಟು ತಳಗ್ ಬಿತ್ತನ.
ಇಲ್ರಿ. ಹ್ಞೂ ರೀ.
ಪಾಪರು ಸಾಯಿ ಮಾಡ್ದೆ ಅವಡ.
ಹೋಗ್ಬಿಟ್ಟ ಚಾರ್ಲ್ಸ್ ಹೋಗ್ಬಿಟ್ಟ.